ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysore channel. So ಇನ್ನೊಂದು ವಿಶೇಷವಾದ ಕಂಟೆಂಟ್ ಜೊತೆ ಬಂದಿದ್ದೀನಿ. ಸೊ ಇಲ್ಲೊಬ್ರು ರೈತರಿದ್ದಾರೆ, ಅವ್ರು ನಮ್ಮ ಮಾತಾಡಿಸಿ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ.
ಸರ್ ನಮಸ್ತೆ.
ನಿಮ್ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ನಮ್ಮ ಪರಿಚಯ ಹೊಸ ಪರಿಚಯ ನಿಮ್ಗೆ.
ಹಾ.
ಇಲ್ಲೇ ನಾವು ಚೋರ್ನಹಳ್ಳಿ, ವರುಣಹಳ್ಳಿ, ಮೈಸೂರು ತಾಲೂಕು.
ಹಾ ಹಾ.
ನಮ್ಮ ಹೆಸರು ಬಂದು ಬಸಪ್ಪ ಅಂತ.
ಬಸವಪ್ಪ ಅಂತ. ಸೊ ಎರಡು ಜೊತೆ ಹಳ್ಳಿಕಾರ್ ಇದೆ. ಸೊ ಏನ್ ವಿಶೇಷ ನಿಮ್ಮ ಇದರಲ್ಲಿ ಮನೆಯಲ್ಲಿ ಹಳ್ಳಿಕಾರ ಯಾವ ಕರುಗಳ ಕಟ್ಟದ ನೀವು ದೊಡ್ಡ ಕನ್ನ ಕಟ್ತೀರಾ?
ಇಲ್ಲ ಸರ್, ನಮ್ಮ ಹತ್ರ ಏನಿಲ್ಲ. ಈಗ ಮೊದ್ಲು ನಮ್ಮ ಅಪ್ಪ ಅವ್ರು ಕಟ್ತಿದ್ರು. ಈಗೆಲ್ಲ ಹೇಳ್ತಾರೆ ಸುಮ್ನೆ ನಮ್ ತಾತ ಅವರು ನಮ್ಮ ಮುತ್ತಾತ ಅವರು ಎಲ್ಲ ಕಟ್ತಿರು ಅಂತಾರೆ. ಅವೆಲ್ಲ ಸುಮ್ನೆ ಯಾಕ ಇರೋದ್ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಅಪ್ಪ ಮೊದ್ಲು ಕಟ್ತಿದ್ರು, ಅವಾಗೆಲ್ಲ ಕಮ್ಮಿ ದುಡ್ಡು, ಒಂದ್ 300 400 500 ರೂಪಾಯಿಗೆಲ್ಲ 120 ತಕೊಂಡ್ ಸೇರ್ಸೋದು, ಹಂಗೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಕೆಲವು ವರ್ಷದಿಂದ ಸುಮಾರು ದಿನ ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ನಾವು ಬಂದು ಈಲತಿ ವ್ಯವಸಾಯ ವ್ಯಾಪಾರ ಮಾಡ್ತಿದ್ವು.
ಹ್ಮ್ ಹ್ಮ್ ಹ್ಮ್.
ಈಲತಿ ವ್ಯವಸಾಯ ವ್ಯಾಪಾರ ಮಾಡ್ತಿದ್ವು ಎಲ್ಲ. ನಾವು ಒಂದ್ ಆಮೇಲೆ ಊರ್ಲಿ ಊರು ಒಂದಕ್ಕೆ ಇದ್ದೇ ಇರುತ್ತಲ್ಲ, ಒಂದ್ ಮಾಡಿದ್ರೆ ಜನ ಅದೇ ಮಾಡೋದು, ನಾವು ಮಾಡ್ಬೇಕು, ಅವ್ರು ಮಾಡ್ತಾರಲ್ಲ ಮಟ್ಬೇಕು ಮಾಡ್ತಾರಲ್ಲ ಅಂತ ಇದ್ ಮಾಡ್ತಿದ್ರು. ಅದಕ್ಕೆ ನಾವು ಅದ ಕ್ಯಾನ್ಸಲ್ ಮಾಡ್ದೋ. ಒಂದ್ 4-5 ವರ್ಷದಿಂದ ನಾನು ನನ್ ಸ್ವಂತ ಒಂದ್ ಸಣ್ಣದಾಗಿ ಒಂದ್ ಸಂತೆಗೆ ಹೋಗೋದು, ಒಂದ್ ಕರ ತಕ ಬರೋದು ಮಾಡೋದು ಮಾಡ್ತಾ ಇದ್ದೋ. ಈಗ ಒಂದ್ 3 ವರ್ಷದಿಂದ ನಾನು ಜೊತೆ ಮಾಡಿ ಓರಿನ ಈಗ
ಬಟ್ ಈಗ ಒಂದ್ 3 ವರ್ಷದಿಂದ ನಿಮ್ಗೆ ಹಳ್ಳಿಕಾರ್ ಕ್ರೇಜ್ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಓಕೆ.
ಅಂದ್ರೆ ನಾನು ಹುಟ್ಟದ ಕಾಲದಿಂದ ಕ್ರೇಜು ಹಳ್ಳಿಕಾರ್ ಮೇಲೆ ಒಲವು. ನಾನು ಸಣ್ಣದು ಒಂದ್ 4-5 ವರ್ಷ ಪಾಪುನಿಂದ ನಾನು ಮುಡ್ತೇರಾಗ ಹೋಗೋದು ಬರೋದು ಎಲ್ಲ ಮಾಡ್ತಿದ್ದೆ. ನಮ್ ದೊಡ್ಡಪ್ಪನ ಜೊತೆಲೆ ಹೋಗೋದು, ನಮ್ಮ ತಾತ ಅವರೆಲ್ಲ ಕಟ್ತಿದ್ರು. ನಮ್ ತಾತ ಅಂದ್ರ ನಮ್ ತಾಯಿಯವರ ಅಪ್ಪ ಕಟ್ತಾ ಇದ್ರು.
ಕಟ್ತಿದ್ರು.
ನಮ್ಮ ಮಾವ ಅವ್ರ ಜೊತೆಲೆಲ್ಲ ಹೋಯ್ತಿದ್ವು. ಅದೇ ಅಷ್ಟೇ. ಈಗ ನಾನ್ ಸ್ವಂತ ಇರ್ಲಿ ಅಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ.
ಓಕೆ, ನೀವು ಕರುಗಳ ಬಗ್ಗೆ ಪರಿಚಯ ಮಾಡ್ಕೊಡಿ ನನ್ನ ವೀಕ್ಷಕರಿಗೆ. ಎಲ್ಲಿಂದ ತಂದ್ರಿ?
ಸರ್, ಇವು ಇಲ್ಲೇ ನರಸೀಪುರದ ಹತ್ರ ಕೋಣ್ಗಳಿ ಅಂತ ಐತೆ, ದೊಡ್ಡಬಾಗಲ್ ಪಕ್ಕ.
ಹಾ ಹಾ.
ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಮನೋಜ್ ಅಂತ ಇದ್ರು.
ಹಾ ಹಾ.
ಅವರು ಸುಮ್ನೆ ಈಗ ಒಂದು 58 ದಿನದಲ್ಲಿ ಫೋನ್ ಮಾಡಿದೆ, ಒಂದ್ ಜೊತೆ ಓರಿ ಬೇಕಲ್ಲ ಮುಡ್ತಾರಾಗ, ಯಾವಾರು ಚೆನ್ನಾಗಿರೋ ಒಂದ್ ಸ್ವಲ್ಪ ರುಚಿಯಾಗಿರೋ ಅಂತ ಕೇಳ್ದೆ.
ಹಾ ಹಾ.
ಅವಾಗ ಈ ಒಂದ್ ಜೊತೆ ಓರಿ ಐತೆ ಬನ್ನಿ ಅಣ್ಣ ಹಾಕೋಗಿ ಅಂತಂದ್ರು. ಅವಾಗ ಅಲ್ಲೋಗಿ ನೋಡಿದಾಗ ಇವು ನೋಡ್ದೆ, ಇಷ್ಟ ಆಯ್ತು. ಇವ ವ್ಯಾಪಾರ ಮಾಡ್ಕೊಂಡು ಹಾಕಬಂದಿದೆ 8 ದಿನದಲ್ಲಿ.
8 ದಿನದಲ್ಲಿ.
8 ದಿನದಲ್ಲಿ ಹಾಕ ಬಂದು ಸೋಮವಾರ ನೈಟು ವ್ಯಾಪಾರ ಆಗಿತ್ತು. ಒಂದ್ 500-1000 ರೂಪಾಯಿನಲ್ಲಿ ಕಿತ್ತೋಯ್ತು.
ಹ್ಮ್ ಹ್ಮ್.
ಇವಾಗ ನಮ್ಮ 3 ದಿನದಿಂದ ನಮ್ಮ ಹಿಂಗೆ ಕಾಳಿ ಸಿದ್ನುಂಡಿ ಅವರು ನಮ್ಮ ಪರಿಚಯದವರು, ನಮ್ಮ ಬಸವರಾಜಪ್ಪ ಅಂತ ಅವರು, ಅವ್ರು ನಮ್ಗೆ ಒಂದ್ ಜೊತೆ ಕರ ಬೇಕು, 4-5 ತಿಂಗಳಿಂದ ಕರ ಇತ್ತಿರ್ಲಿಲ್ಲ ಅವ್ರಿಗೂ. ನಿಮ್ ಏಡೇ ಇರವಲ್ಲ, ನಾವೊಂದ್ ಏರ ಹಾಕತೀನಿ ಕೊಡಪ್ಪ, ಅದೇನೋ ವ್ಯಾಪಾರ ಹೇಳು ಅಂದ್ರು.
ಅವ್ರಿಗೇನ್ ವ್ಯಾಪಾರ ವ್ಯಾಪಾರ ಏನ್ ಹೇಳಲಿಲ್ಲ.
ಹ್ಮ್
ಈ ಹಣ ಇಷ್ಟ ಆಗವ, ಇಷ್ಟು ಬಿಟ್ಟವ, ಇಷ್ಟು ಹೇಳವ ಅನ್ನೋ ಒಂದ್ ಎರಡು ಮಾತಲ್ಲಿ ವ್ಯಾಪಾರ ತೀರ್ಸುದು ಅಷ್ಟೇ.
ಹ್ಮ್ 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 ಈಗ ಆಲ್ರೆಡಿ ಸೇಲ್ ಆಗಿದೆಯಾ?
ಈಗ ಇವು ಸೇಲ್ ಆಗೈತೆ ಅವ್ರಿಗೆ. ಸೇಲ್ ಆಗಿದೆ. ಇವೊಂದ್ ಜೊತೆ ಈಗ ಬೆಳಿಗ್ಗೆ ಒಂದ್ 10 ಗಂಟೆಲಿ ಸೇಲ್ ಆಗಿದೆ.
10 ಗಂಟೆಲಿ. ಸೊ ಇನ್ನವರೆಗೆ ಹೊರಿಗಳನ್ನ ಕೊಟ್ಟಿಲ್ಲ.
10 ಗಂಟೆ. ಕೊಟ್ಟಿಲ್ಲ, ಇವಾಗ ಹಾಕೊಂಡು ಹೋಯ್ತಾರೆ. ಒಂದ್ ಸ್ವಲ್ಪ ಆಟೋ ಎಲ್ಲೋ ಲೇಟ್ ಆಯ್ತು.
ಓಕೆ ವೀಕ್ಷಕರೇ, ವಿಡಿಯೋ ಕೊನೆ ಗಂಟ ನೋಡಿ, ಯಾರಿಗೆ ಮಾರಾಟ ಆಗಿದೆ, ಎಷ್ಟಕ್ಕೆ ಮಾರಾಟ ಆಗಿದೆ ಅಂತ ತಿಳಿಸ್ಕೊಡ್ತೀನಿ. ಸೊ ಈ ಕರುಗಳ ಬಗ್ಗೆ ಪರಿಚಯ ಮಾಡ್ಕೊಡ್ ಬನ್ನಿ.
ಸರ್, ಆ ಕರ್ಗಳು ಬಂದು ಎರಡು ಜೊತೆನೂ ಹಳ್ಳಿಕಾರೆ.
ಹ್ಮ್.
ಹಳ್ಳಿ ಕಾರಲ್ಲಿ ಇವು ಬೆಟ್ಟದ ತಳಿ ಅಂತ ಬರುತ್ತೆ.
ಹಾ ಹಾ
ಆ ಜಾತಿಗೆ ಸೇರಿದ್ದು ಅಂತ.
ಈ ಬೆಟ್ಟದ ತಳಿಯಲ್ಲಿ ಏನ್ ವಿಶೇಷತೆ ಇದೆ?
ಏನ್ ವಿಶೇಷ ಅಂದ್ರೆ ಇವು ಈ ಮಟ್ಟವಾಗಿ ಜಾತಿ,
ಹ್ಮ್ ಹ್ಮ್ ಹ್ಮ್
ಅಪರ ಜಾಸ್ತಿ ಉದ್ದಪ್ಪನ ಬರಲ್ಲ,
ಹ್ಮ್ ಹ್ಮ್
ಮೋಟು ಒಂದ್ ಸ್ವಲ್ಪ.
ಹಾ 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 ಕೆಲ್ಸಕ್ಕೆಲ್ಲ ಯಾವ ರೀತಿ ಇದು ಮಾಡ್ತೀರಾ?
ಕೆಲ್ಸಕ್ಕೆಲ್ಲ ಎಲ್ಲ ಎತ್ತರಕಾಯಿ ಸರ್. ಯಾವ ಕೆಲಸ ಮಾಡಿದ್ರು ಸರಿ, ಈ ದನ ಯಾವ ಕೆಲ್ಸಕ್ಕೂ ಸೋಲಲ್ಲ.
ಹಾ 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 ಹ್ಮ್. ಈಗ ನೀವು ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಕೆಲ್ಸ ಎಲ್ಲ ಗಾಡಿ ಗಿಡಿ ಎಲ್ಲ ಕಟ್ಟಿದ್ದೀನಿ.
ಓಕೆ. ಉಳುಮೆ ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಈಗ ಹೊಸ ಗದ್ದೆ ಕೆಲಸ ಏನ ಅವಾಗ ನಮ್ಮ ಹತ್ರ ಗದ್ದೆ ಕೆಲ್ಸದಾಗ ಬೇರೆ ಜೊತೆ ಇದ್ದು, ಬೇರೆ ಅವಕ್ಕೂ ಇಲ್ಲ ಇಲ್ಲ, ನಾವು ಈಗ ಹೊಸ ಕಲ್ಕ ಈಗ ಚೆನ್ನಾಗ್ ಕಲ್ತವೆ, ಗಾಡಿ ಗಿಡಿ ಎಲ್ಲ ಹೋಯ್ತವೆ.
ಗದ್ದೆ ಕೆಲಸ ಎಲ್ಲ ಮಾಡ್ತಿದ್ದೀರಾ? ಬೇರೆ ಜೊತೆ. ಹಾ, ಅವ್ರು ಮಾಡ್ತಿದಾರಾ? ತಗೊಂಡವ್ರು ಮಾಡ್ತಿದ್ದಾರಾ? ಓಕೆ.
ಉಳುಮೆ ಏನ್ ಕಟ್ಟಿಲ್ಲ.
ಅಲ್ಲಾಗಿದ್ಯಾ ಕರುಗೆ?
ಇಲ್ಲ ಇಲ್ಲ ಸರ್, ಎಲ್ಲ ಬೇಕಾದ್ರೆ ಇನ್ನೂ ಸ್ವಲ್ಪ ದಿನ, ಈಗ 1.5 ವರ್ಷದ ಕರ ಇವು, ಇನ್ನೂ ಒಂದ್ ವರ್ಷ ಬೇಕು ಅಲ್ಲ ಬೇಕಾದ್ರೆ.
ಹಾ, ಇನ್ನೂ ಒಂದು ವರ್ಷ. ಸೊ ಒಂದು ಹಳ್ಳಿಕಾರ ತಳಿಗೆ ಹಲ್ಲಾಗ್ಬೇಕಾದ್ರೆ ಎಷ್ಟು ದಿನ ಬೇಕು ನಿಮ್ ಪ್ರಕಾರ?
ಇನ್ನೂ ಒಂದು.
ಎಷ್ಟು ವರ್ಷ ಬೇಕು?
ಸರ್, ಇದು ಹಳ್ಳಿಕಾರ್ ದನ ಅಂದ್ರೆ ಈ ಮಾಳ ಮುಂಡಿಗೆ ಮೇಯಕ್ ಬಿಡ್ತಾರಲ್ಲ, ಅವು ಒಂದ್ ಸ್ವಲ್ಪ ಬೇಗ ಬಿದ್ಬಿಡ್ತವೆ ಅಲ್ಲೂ.
ಹಾ. ಉದ್ದೇಶ ಏನು?
ಉದ್ದೇಶ ಏನು ಅಂದ್ರೆ ಈಗ ಗಟ್ಟಿಯಾದ ನೆಲ ಕಾವರ್ತವೆ, ಆವಾಗ ಹೊಸಿ ಹಲ್ಲು ಸೊಳ್ಳೆ ಬಿಡ್ತವೆ.
ಹಾ ಹಾ ಹ್ಮ್ ಹ್ಮ್
ಆ ಸೊಳ್ಳೆ ಒಂದ್ 2 ವರ್ಷಕ್ಕೆ ಒಂದ್ ಸ್ವಲ್ಪ ಕಮ್ಮಿಯಾಗಿ ಬೀಳ್ತವೆ.
ಹ್ಮ್
ಇಲ್ಲ ಅಂದ್ರೆ ಒಂದ್ 2.5 2.75 ಅಲ್ಲಿ ಗಂಟೆ ತಡೀತವೆ.
ಹ್ಮ್ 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 ಅಷ್ಟು ವರ್ಷಗಳ ತಡೀತವೆ.
ತಡೀತವೆ.
ನೀವು ಜಾತ್ರೆಗಳನ್ನ ಮಾಡ್ತಾ ಇರ್ತೀರಾ? ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ಜಾತ್ರೆಗಳೆಲ್ಲ ಮಾಡಿದ್ವಿ. ನಾನ್ ಬಂದು ಮುಡ್ತಾರ ಒಂದೇ ಮಾಡೋದು ಸರ್. ನಾವು ಆ ಜಾತ್ರೆ ಈ ಜಾತ್ರೆ ಅಂತ ಸುಳ್ಳು ತಟವಾಟ ಇಲ್ಲೇ ಇಲ್ಲ.
ಹಾ ಹಾ ಹ್ಮ್
ಮುಡ್ತಾರ ಒಂದ್ ಮಾಡ್ತೀವಿ. ಏನೋ ಅಚ್ಚುಕಟ್ಟಾಗಿ ಮಲ್ಲಿಕಾರ್ಜುನಪ್ಪ ನಮ್ಗೊಳ್ಳೆ ಅಚ್ಚುಕಟ್ಟಾಗಿ ದನ ಕೊಡ್ತಾನೆ.
ಹ್ಮ್ ಹ್ಮ್
ನಾವು ಒಂದ್ 2 ಜೊತೆ 3 ಜೊತೆ ಮಾರ್ತೀವಿ, ಬರ್ತೀವಿ.
ನೀವು ಎಷ್ಟು ಜೊತೆಯಿಂದ ಎಷ್ಟು ವರ್ಷದಿಂದ ಎಲ್ಲ ಇದನ್ನ ಮಾಡ್ತಿದ್ದೀರಾ ಜಾತ್ರೆನ?
ಜಾತ್ರೆ ಅಂದ್ರೆ ನಮ್ಮ ದೊಡ್ಡಪ್ಪನ ಜೊತೆ ನಾನು ಹೋಯ್ತಾ ಇದ್ದೆ ಮುಡ್ತಾರ ಜಾತ್ರೆಗೆ ತವಿಂದುವೆ.
ಹ್ಮ್ ಹ್ಮ್
ಸೊ ಮಧ್ಯದಲ್ಲಿ ಒಂದ್ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೋ.
ಹ್ಮ್
ಈಗ ಒಂದ್ 3 ವರ್ಷದಿಂದ ನಾನು ಮುಡ್ತಾರ ಜಾತ್ರೆ ನನ್ನ ಸ್ವಂತ, ನನ್ನ ಸ್ವಂತದಲ್ಲಿ ನಾನು
ನೀವು 3 ವರ್ಷ ನಿಮ್ಮ ಇದ್ರಲ್ಲಿ ಮಾಡ್ತಿದ್ದೀರಾ? ಜಾತ್ರೆಗಳಿಗೆ ಎಷ್ಟು ಜೊತೆ ಕರುಗಳನ್ನ ಹಾಕ್ತೀರಾ ನೀವು?
ನಾನು ಒಂದ 2 ಜೊತೆ, ಇಲ್ಲ ಅಂದ್ರೆ ಒಂದ್ ಜೊತೆ ಒಂದ್ ಒಂಟಿ, ಅಲ್ಲಿ ಒಂದ್ 2 2 3 2 ಬದಲಾಯಿಸ್ತೀನಿ.
ಹಾ. ಹ್ಮ್. ಅಲ್ಲೇನೆ. ಎಷ್ಟು ದಿನ ಇರ್ತೀರಾ ಅವ್ರ ಜೊತೆಲಿ?
ಜಾತ್ರೆಯಲ್ಲಿ ಏನೊಂದ 3 ದಿನ 4 ದಿನ ಇರ್ತೀವಿ.
3 ದಿನ 4 ದಿನ. ಸೊ 3-4 ದಿನದಲ್ಲಿ ತಗೊಂಡೆಲ್ಲ ಎಕ್ಸ್ಚೇಂಜ್ ಮಾಡ್ತೀರಾ?
ಅಲ್ಲೇ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀವಿ. ನಮ್ಗೇನ ಬಂದ್ರ ಕೊಡ್ತೀವಿ, ಬರ್ಲಿಲ್ಲ ಅಂದ್ರ ಹಾಕ ಬರ್ತೀವಿ.
ಹಾ.
ನಮ್ದೇನಿಲ್ಲ ಸರ್.
ಹ್ಮ್ ಹ್ಮ್
ಒಂದ ಬಂದು ಊರಿಗೆ ಬಂದ್ರು ಒಂದ್ ವಾರ 15 ದಿನ, ಒಂದ್ ತಿಂಗ್ಳು ಹಿಂಗೆ ವ್ಯಾಪಾರ ಐತವೆ.
ಹ್ಮ್.
ನಮ್ ಏನ ಆ ಥರ ಏನಿಲ್ಲ.
ಓಕೆ ಓಕೆ, ಒಟ್ಟಿನಲ್ಲಿ ಹೊಸ್ದಾಗ್ ಕಟ್ಟೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಹಳ್ಳಿಗಾರ ಹೊಸ್ದಾಗ್ ಕಟ್ಟೋರೆ.
ಹೊಸ ಕಟ್ಬೇಕು ಅಂದ್ರೆ ಕಟ್ಟುವಾಗ ನಾಲ್ಕು ಜನ ತಿಳ್ಕೊಂಡು ಅನುಭವ ಗೊತ್ತಿರೋ ಅಂತವ್ರನ್ನ ಕರ್ಕೊಂಡು ಹೋಗಿ ಸುಳಿ ಸುದ್ದ ಇವೆಲ್ಲ ನೋಡಿ ತಕೋಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾನು ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತಾರಲ್ಲ ಮೊದ್ಲು ಹಿರೀಕರು, ಹಂಗ ನಾನು ಒಂದ್ರಲ್ಲಿ ಅನುಭವ ಆಗಿದ್ದೀನಿ.
ಹ್ಮ್ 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 ಹ್ಮ್
ಅವೆಲ್ಲ ತಿಳಿಬೇಕು. ಯಾರೋ ಒಬ್ಬ ಒಳ್ಳೆ ಓರಿ ಆಯ್ತಾ ಅದಾಯ್ತಾ ಇದಾಯ್ತಾ ಅವೆಲ್ಲ ಸುಳ್ಳು.
ಹ್ಮ್ ಓಕೆ.
ನಮ್ ಬುದ್ಧಿಲಿ ನಾವು ಕಲಿಬೇಕು, ನಾವು ಸ್ವಂತವಾಗಿ ನಾವು ತಕೋಬೇಕು. ನಮ್ಮ ಹಿರೀಕರ ಮಾತು ಕೇಳ್ಕೊಂಡು ಬೇರೆ ಮಧ್ಯವನು ಯಾವನೋ ಒಬ್ಬ ಹಂಗೈತೆ ಹಿಂಗೈತೆ ಅನ್ನೋದು ಅವೆಲ್ಲ ಸುಳ್ಳು.
ಹ್ಮ್ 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 ಹ್ಮ್
ಅದನ್ನ ನೋಡಿ ನೀವು ದುಡ್ಡು ಹಾಕ್ಬೇಕಾದ್ರ ಸ್ವಲ್ಪ ಸಣ್ಣ ದುಡ್ಡಲ್ಲೇ ಫಸ್ಟು ಪರಿಚಯ ಮಾಡ್ಕೊಂಡು ಅವು ಹೆಂಗೆ ಏನಂತ ಮುಂದಕ್ಕೆ ಬೆಳವಣಿಗೆ ಬಂದವೋ ಇಲ್ಲ ಈಗ್ಲೇ ಹಿಂಗೆ ಹಂಗ ಅಂತ ಕೇಳ್ಕೊಂಡ್ ಮಾಡ್ಬೇಕು.
ಹ್ಮ್ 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 ಒಟ್ನ ಅನುಭವ ಪಡ್ಕೊಂಡು ಸಾಕಾದ ಉತ್ತಮ ಅಂತ ಹೇಳ್ತೀರಾ?
ಮಾಡ್ಬೇಕು. ಸುಮ್ನೆ ನಾವು ಬಂದೇಟೆ ನಾವು ಓರಿ ಕಟ್ತೀನಿ ಅಂದವರೆಲ್ಲ ಏನು ಮಾಡಕ್ಕಾಗಿಲ್ಲ.
ಓಕೆ.
ಆಮೇಲೆ ಇನ್ನೊಂದು ಅಂದ್ರೆ ಈ ಬಸವಣ್ಣ ದೇವ್ರಗ ನಾನು ಅಂತ ಮೆರಿಬಾರ್ದು.
ಹ್ಮ್
ನಾನು ಅಂತ ಮೆರೆದವನು ಯಾವನು ಮುಂದ್ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವನು ಓರಿ ವಾರ ಒಂದು ವಾರಕ್ಕೆ ಮಾಡ್ತಾನೆ, ತಿಂಗಳಿಗೆ ಮಾಡ್ತಾನೆ ಅಂತ ಇನ್ನೊಂದು ಚಾಡಿ ಹೇಳ್ಬಾರ್ದು, ಮತ್ತೊಂದು ಏನು ಹೇಳ್ಬಾರ್ದು.
ಹ್ಮ್ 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 ಹ್ಮ್
ಏನು ಅವ್ರ ಇಷ್ಟ, ಅವರು ಖುಷಿ ಅವ್ರ ಪಟ್ಟು ಅವ್ರು ಮಾಡ್ತಾರೆ, ಏನು ಅವ್ರು ಅವ್ರದ್ದು ಒಂದು ಜೀವನ ಮಾಡ್ತಾರೆ ಅಂತ ಇರ್ಬೇಕು.
ಹ್ಮ್ ಹ್ಮ್ ಓಕೆ
ಅದ್ ಬಿಟ್ಬಿಟ್ಟು ಅದ್ ಹಿಂಗೆ ಇದ್ ಹಿಂಗೆ ಆ ತರ ಪಳ್ಳು ಈ ತರ ಹಿಂಗೆ ಅಂತ ಬಂದವ್ರಿಗೆ ವ್ಯಾಪಾರದವ್ರಿಗೆಲ್ಲ ಹೇಳೋದು ಅವೆಲ್ಲ ತಪ್ಪು, ಬಹಳ ತಪ್ಪು.
ಓಕೆ.
ಅದು ಬಸವಣ್ಣ ದೇವ್ರಗ ಒಳ್ಳೇದಲ್ಲ.
ಹ್ಮ್ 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 ಹ್ಮ್
ಇವತ್ತು ನಾವು ಏನೋ ಒಂದ್ ಹೇಳ್ಬೋದು, ಮುಂದಕ್ಕೆ ಅದು ನಾವೇ ಅನುಭವಿಸ್ಬೇಕಾಗುತ್ತೆ.
ಓಕೆ.
ಇಲ್ಲಿ ಒಂದು.
ಒಂದು ಅವರ ಕೈ ಕೊಡಿ. ಸುಮ್ಮ ಕೈಲಿ ಇಟ್ಕೊಳ್ಳಿ, ಕೇಳಿ ಸುಮ್ಮನೆ ಕೈಲಿ ಇಟ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಹತ್ರ ಇಟ್ಕೊಂಡು ಕೈ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಏನಿಲ್ಲ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ತಿರ್ಗಿ ಅವ್ರಿಗೆ ಹಾಕ್ಬೇಕು 2 ನಿಮಿಷ ಆದ್ಮೇಲೆ ತಿರ್ಗಿ ಬಿಚ್ಚಕ್ಕೆ. ಹಿಂಗೆ ಮೇಲೆ ಇಟ್ಕೊಳ್ಳಿ. ಹೇಳಿ, ಏನು ಇಲ್ಲಿ ಬನ್ನಿ, ಇಲ್ಲ ಇಲ್ಲಿ ನಿಂತ್ಕೊಳ್ಳಿ ಸೈಡಲ್ಲಿ.
ನಾವು ತಗೊಂಡದಕ್ಕ ಬಸಪುರ ಹತ್ರ 4 ಏರ್ ತಗೊಂಡಿದೀವಿ ಈಗ.
ಹ್ಮ್ ನಾಲ್ಕು ಜೊತೆ ತಗೊಂಡಿದ್ದೀರಾ?
ಆಲ್ರೆಡಿ 4 ಜೊತೆ ತಗೊಂಡಿದ್ವಿ ಒಂದ್ 2 ವರ್ಷದಿಂದ ಹಿಂದಿಂದು.
ಹ್ಮ್ ಹ್ಮ್ ಹ್ಮ್
ಒಂದ್ 2 ವರ್ಷ ಮೇಲಾಗಿದೆ ಅವರು ನಾವು ಪರಿಚಯ ಆಗಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಈಚೆ ಒಂದ್ 4 ಏರ್ ದನ ತಗೊಂಡಿದ್ದೀನಿ ಅವ್ರ ಹತ್ರ ಕರೋನ.
ನಾಲ್ಕು ಜನ. ಓಕೆ. ನಿಮ್ಮ ಹಳ್ಳಿ ಸಾಕಾಣಿಕೆ ಈಗ ದಿನ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಹೆಚ್ಚಾಗ್ತಾ ಹೋಗ್ಲಿ.
ಕೊಡಿ ಮುಗಿಸ್ಬಿಡ್ತೀನಿ ಬಿಡಿ. ಏನಾರ ಮಾತಾಡ್ತೀರಾ? ಆ ಕಡೆ ಕೊಂಟು ಅದೇ ಪೊಸಿಷನ್. ಸೊ ವೀಕ್ಷಕರು ನೋಡಿರಲ್ಲ, ಇಷ್ಟು ಇನ್ಫಾರ್ಮೇಶನ್ ಆಗೈತಿ ಇವತ್ತಿಂದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಬರಬೇಡಿ. Thank you for watching.